ದೇಶದ ಏಳಿಗೆಯಲ್ಲಿ ಗ್ರಾಮೀಣ ಅಭಿವೃದ್ಧಿಯು ಹೆಚ್ಚು ಮಹತ್ವ ಪಡೆಯುತ್ತದೆ. ಈ ನಿಟ್ಟಿನಲ್ಲಿ ನಬಾರ್ಡ್ ಸಂಸ್ಥೆ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹಂದನಕೆರೆ ಸೋರಲಮಾವು ಜಲಾನಯನ ಯೋಜನೆಯನ್ನು 1420 ಹೆಕ್ಟೇರ್ ಮಳೆಯಾಶ್ರಿತ ಪ್ರದೇಶದಲ್ಲಿ ಕೈಗೊಳ್ಳಲಾಗಿದೆ. ಸಂಪನ್ಮೂಲ ಅಭಿವೃದ್ಧಿ ಮತ್ತು ಪರಿಸರ ಪುನಶ್ಚೇತನ ಸಂಸ್ಥೆ ಆರ್ಡರ್ ಸಹಯೋಗದೊಂದಿಗೆ ಸಮಗ್ರ ಅಭಿವೃದ್ಧಿ ಚಟುವಟಿಕೆಗಳನ್ನು ಕೈಗೊಂಡಿದೆ.
ಈ ಕಾರ್ಯಕ್ರಮ 968 ಕುಟುಂಬಗಳಿಗೆ ಅನುಕೂಲವಾಗಿದ್ದು, ಇದಕ್ಕೆ ಅನುದಾನ 1,89,92,000 ರೂಪಾಯಿಗಳಾಗಿರುತ್ತೆ.
ಈ ಮಳೆ ಕಮ್ಮಿ ಬೀಳೋಂಥ ಪ್ರದೇಶ ಮತ್ತು ಇಳಿಜಾರು ಕೂಡ ಜಾಸ್ತಿ ಇದೆ. ಇಲ್ಲಿ ಒಂದು 5ರಿಂದ 8% ಸ್ಲೋಪ್ ಇದೆ. ಸೊ ಅಂಥ ಪ್ರದೇಶಗಳು ಯಾವಾಗಲೂ ಮಣ್ಣು ಸವಕಳಿ ತುಂಬ ಜಾಸ್ತಿ ಇರುತ್ತೆ. ಮಣ್ಣು ಸವಕಳಿ ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ಈ ಜನರ ಜೀವನ ಮಟ್ಟ ಕೂಡ ಕಡಿಮೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಇರ್ತಕ್ಕಂಥ ಫಲವತ್ತತೆ ಕೊಚ್ಕೊಂಡೋದಾಗ ಉತ್ಪಾದಕತೆ ಕೂಡ ಕಡಿಮೆ ಆಗುತ್ತೆ. ಆ ಉತ್ಪಾದಕತೆನ ಹೆಚ್ಚು ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ, ಒಂದು ಟೂಲ್ ಅಂದರೆ ಜಲಾನಯನ.
ಹಂದನಕೆರೆ ಮತ್ತು ಸೋರಲಮಾವು ಜಲಾನಯನ ಯೋಜನೆ ವ್ಯಾಪ್ತಿಯಲ್ಲಿ ನಾವು ಜೀವಜಲ ಗ್ರಾಮ ಜಲಾನಯನ ಸಮಿತಿಯನ್ನು ಒಂದು ರಚನೆ ಮಾಡಿ ಅದನ್ನು ನೋಂದಣಿ ಮಾಡಿ, ಸೊ ಪ್ರತಿ ತಿಂಗಳು ಅದರ ಸಭೆಗಳನ್ನು ಕರೆದು ಈ ತಿಂಗಳಲ್ಲಿ ಏನೆಲ್ಲ ಕಾಮಗಾರಿಗಳಾಗಿದ್ದಾವೆ ಆ ಕಾಮಗಾರಿಗಳನ್ನು ವೀಕ್ಷಣೆ ಮಾಡೋದಿರ್ಬೋದು, ಅದರ ಗುಣಮಟ್ಟ ಪರೀಕ್ಷೆ ಮಾಡೋದಿರ್ಬೋದು, ಅದಗಳನ್ನು ಅಳತೆ ಮಾಡೋದಿರ್ಬೋದು, ಅವುಗಳನ್ನು ದಾಖಲೀಕರಣ ಮಾಡೋದಿರ್ಬೋದು, ಇವನ್ನೆಲ್ಲನೂ ಕೂಡ ಗ್ರಾಮ ಜಲಾನಯನ ಸಮಿತಿ ಮುಖಾಂತರ ಮಾಡಿ ಆಮೇಲೆ ನಿರ್ದಿಷ್ಟವಾದ ಫಲಾನುಭವಿಗಳಿಗೆ ಹಣ ಬಟವಾಡೆಯನ್ನು ಮಾಡ್ತಿದ್ದೀವಿ.
ಈ ಯೋಜನೆ ಅಡಿಯಲ್ಲಿ ಹಂದನಕೆರೆ ಮತ್ತು ಸೋರಲಮಾವು ಜಲಾನಯನ ಪ್ರದೇಶದಲ್ಲಿ ಬರುವ 968 ಕುಟುಂಬಗಳ ಜಮೀನಿನಲ್ಲಿ ಮಣ್ಣು ಮತ್ತು ನೀರಿನ ಸಂರಕ್ಷಣೆ, ಕೃಷಿ ಅರಣ್ಯ, ತೋಟಗಾರಿಕೆ, ಜಾನುವಾರು ಮತ್ತು ಮೇವು ಅಭಿವೃದ್ಧಿ, ಸಮಗ್ರ ಕೃಷಿ, ಬೆಳೆ ಪ್ರಾತ್ಯಕ್ಷಿಕೆ, ಸಮುದಾಯ ಹಾಗೂ ಸಂಘಟನೆಗಳಿಗೆ ನೆರವು, ಮಹಿಳಾ ಸಬಲೀಕರಣ ಹಾಗೂ ಜೀವನೋಪಾಯ ಸುಧಾರಣೆ ಕಾರ್ಯಕ್ರಮಗಳನ್ನು ಸಮುದಾಯ ಸಹಭಾಗಿತ್ವದಲ್ಲಿ ಆರ್ಡರ್ ಸಂಸ್ಥೆಯು ಅಕ್ಟೋಬರ್ 2017ರಿಂದ ಅಕ್ಟೋಬರ್ 2023 ಅವಧಿಯಲ್ಲಿ ಪೂರ್ಣಗೊಳಿಸಿದೆ.
ಕೃಷಿ ಹೊಂಡ ಎಲ್ಲಿ ಮಾಡಬೇಕು, ಉದಿಬಾದ ಎಲ್ಲಿ ಮಾಡಬೇಕು ಅನ್ನೋದಕ್ಕೊಂದು ಪ್ರಾಜೆಕ್ಟು ಒಂದು ಮಾಡಿಕೊಟ್ರು. ಮಾಡಿಕೊಟ್ಟು ತದನಂತರ ಆಮೇಲೆ ಆಕ್ಷನ್ ಪ್ಲಾನ್ ಮಾಡಿ ಆಮೇಲೆ ಹಣ ಬಂದೈತೆ ಕೆಲಸ ಮಾಡ್ಕೊಳ್ರಿ ಅಂತಂದು ಅವಾಗ ಮ್ಯಾನಿಯಾರಾಗೆ ಗುದ್ಲಿ ಆರಲ್ಲಿ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಕೆಲಸ ಮಾಡ್ಕೊಂಡ್ರು.
ಸ್ವಸಹಾಯ ಸಂಘಗಳ ಮುಖಾಂತರ ನಾವು ತರಬೇತಿಗಳನ್ನು ಫಲಾನುಭವಿಗಳನ್ನು ಆಯ್ಕೆ ಮಾಡ್ಕೊಂಡು ಸ್ವಸಹಾಯ ಸಂಘ ಇನ್ವಾಲ್ವ್ ಮಾಡ್ಕೊಂಡು ನಾವು ತರಬೇತಿಗಳನ್ನು ಕೊಟ್ಟು ತರಬೇತಿಗಳ ನಂತರ ಇಂಪ್ಲಿಮೆಂಟ್ ಮಾಡೋದಕ್ಕೆ ಅನುಕೂಲವಾಗುತ್ತೆ.
ಕೃಷಿಯಲ್ಲಿ ಉನ್ನತಿ ಸಾಧಿಸಲು ಹಾಗೂ ಪರಿಸರ ಸಂರಕ್ಷಣೆಯಲ್ಲಿ ಮಣ್ಣು ಮತ್ತು ನೀರು ಮಹತ್ವದ ಪಾತ್ರ ವಹಿಸುತ್ತದೆ. ಮಣ್ಣಿನ ಸವಕಳಿ ತಡೆದು ಅಂತರ್ಜಲ ಹೆಚ್ಚಿಸಲು ಕೃಷಿ ಹೊಂಡ, ಚೆಕ್ ಡ್ಯಾಂ, ಬದುಗಳ ನಿರ್ಮಾಣ ಹಾಗೂ ಇನ್ನಿತರ ಪೂರಕ ಕಾಮಗಾರಿಗಳೊಂದಿಗೆ 6 ಗ್ರಾಮಗಳ ಅಭಿವೃದ್ಧಿಗೆ ನಾಂದಿ ಹಾಡಲಾಗಿದೆ.
ಮುಖ್ಯವಾಗಿ ಮಣ್ಣು ಮತ್ತು ನೀರು ಸಂರಕ್ಷಣೆ ಕಾಮಗಾರಿಗಳು, ಅದ್ರ ಜೊತೆಗೆ ಅರಣ್ಯ ಮತ್ತು ತೋಟಗಾರಿಕಾ ಸಸಿಗಳನ್ನು ಹಾಕೋಂಥದ್ದು, ಮತ್ತು ಹೆಚ್ಚುವರಿಯಾದಂಥ ನೀರು ಸೇಫಾಗಿ ಹೊರಗಡೆ ಹೋಗಬೇಕು ಅಂತೇಳಿ ಬದುಗಳಲ್ಲಿ ಕೋಡಿಗಳನ್ನು ಮಾಡೋಂಥದ್ದು ಜಲಾನಯನ ಪ್ರದೇಶದಲ್ಲಿ ಉಪಚರಿಸಬಹುದಾದ ಮುಖ್ಯ ಕೆಲಸಗಳು.
ಇಲ್ಲಿ ನಮ್ಮ ಜಮೀನಿಂದ ಮೇಲ್ಗಡೆ 10 ಎಕರೆ ಜಮೀನಿದೆ, ಅದು ಸಹ ಅಲ್ಲಿಂದ ಬಂದ ನೀರು ಈ ಹೊಂಡಕ್ಕೆ ಶೇಖರಿಸಿದ್ದೀವಿ. ಶೇಖರಿಸಿ ಮತ್ತೆ ಇದು ಕೆಳಭಾಗದ್ದು ಭೂಭಾಗ ಎಲ್ಲ ತಂಪಾಗಿದೆ.
ಇದು ಪೂರ್ತಿ ದಿಬ್ಬದಲ್ಲಿತ್ತು. ಹಂಗಾಗಿ ದಿಬ್ಬದಲ್ಲಿದ್ದರಿಂದ ಈಗ ಡೌನ್ ಆಗಿರೋರ್ಗೆಲ್ಲರಿಗೂ ಅನುಕೂಲ ಆಗುತ್ತೆ ಅಂತಂದು ಅವಾಗ ಇದನ್ನು ಜಲಾನಯನ ಕಡೆಯಿಂದ ಆಯ್ಕೆ ಮಾಡಿ ಇದನ್ನೆಲ್ಲ ಹೂಳೆಲ್ಲ ಎತ್ತಿಸಿ ಜಂಗಲೆಲ್ಲ ತೆಗೆಸಿ ಮತ್ತು ಕೋಡಿ ಎಲ್ಲ ಕಟ್ಟಿ ಇದು ಮಾಡಿದ್ವಿ. ಈಗ ಮಾಡಾದ್ಮೇಲೆ ಆಚೆ ವರ್ಷ ಚೆನ್ನಾಗಿ ಮಳೆ ಬಂತು, ಅವಾಗ ಬೋರ್ಗಳು ಎಲ್ಲ ಇಂಪ್ರೂವ್ ಆಗಿ ಚೆನ್ನಾಗಿ ತುಂಬ ಅನುಕೂಲ ಆಗಿದೆ.
ಅಂತರ್ಜಲ ಇಂಪ್ರೂವ್ ಆಗಿದೆ, ತೆಂಗಿನ ತೋಟಗಳೆಲ್ಲ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾವೆ. ಮತ್ತು ವಾಟರ್ ಸೋರ್ಸು ಈಗಲೂ ಕೆಳಗಡೆ ಹೋದರೆ ಇನ್ನೂ ತ್ಯಾವ ಥರನೇ ಇದೆ.
ಉದಿ ಬದ ಮಾಡಿಕೊಟ್ಟಿದ್ದಾರೆ. ಉದಿ ಬದ ಹಾಕಿರೋದ್ರಿಂದ ನೀರು ಇಂಗಿಬಿಟ್ಟು ಬೋರಿನ ಚೆನ್ನಾಗಿ ನೀರು ಬರ್ತವೆ. ಆಮೇಲೆ ಹಣ್ಣಿನ ಗಿಡಗಳು ಕೊಟ್ಟಿದ್ದಾರೆ.
ನೀರಿನ ಸದ್ಬಳಕೆ ಮಾಡಿದರೆ ಮಣ್ಣು ಹಾಗೂ ನೀರನ್ನು ಸಂರಕ್ಷಿಸಲು ಸಾಧ್ಯ. ಈ ನಿಟ್ಟಿನಲ್ಲಿ ಕೊಳವೆ ಬಾವಿಗೆ ಜಲ ಮರುಪೂರಣ ಮಾಡಲು ರೈತರನ್ನು ಉತ್ತೇಜಿಸಲಾಗಿದೆ.
ನಬಾರ್ಡ್ ಯೋಜನೆಯಿಂದ ಬೋರ್ವೆಲ್ ರೀಚಾರ್ಜ್ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮಗೆ ಮುಂಚೆ ಅರ್ಧ ಇಂಚು ನೀರು ಬರ್ತಿತ್ತು, ಇವಾಗ 1.5 ಇಂಚು ನೀರು ಬರ್ತಾ ಇದೆ.
ಅಲ್ಲದೆ ತೋಟಗಾರಿಕಾ ಬೆಳೆ ಮಾಡಲು ಸಸಿಗಳನ್ನು ಕೊಟ್ಟು ಅಂತರ್ ಬೆಳೆಗೆ ಪ್ರೋತ್ಸಾಹ ನೀಡಲಾಗಿದೆ.
ನಮಗೆ ಮಾವಿನ ಸಸಿಗಳು ಕೊಟ್ಟರು, ಹಾಗೂ ಆಮೇಲೆ ಅಣೆಕಟ್ಟು ಕಟ್ಟಿಕೊಟ್ರು, ಹಾಗೂ ಆಮೇಲೆ ನಮ್ಮ ನಬಾರ್ಡ್ ಸಂಸ್ಥೆಯಲ್ಲಿ ತೊಟ್ಟಿ ಕೊಟ್ಟರು. ತೊಟ್ಟಿಂದ ನೀರು ಹೊಯ್ಕೊಂಡು ನಾವು ಚೆನ್ನಾಗಿ ಮಕ್ಕಳ ಥರವ ಕಾಪಾಡಿದ್ದೀವಿ ಗಿಡಗಳ್ನ. ಹಾಗೂ ಈಗ ಫಲವತ್ತಕ್ಕೆ ಬಂದಿದ್ದಾವೆ.
ಈ ಮಾವಿನ ಹಾಕಿ ಈಗಲೇ ಒಂದು 2 ವರ್ಷದ ಮೇಲಾಗಿದೆ. ಹೋದನೇ ಸಾಲಲ್ಲಿ ಸ್ವಲ್ಪ ನಮಗೆ ಮಾವಿನ ಫಸಲು ಸಿಕ್ಕಿದೆ. ಆ ಒಂದು ಉದಿ ಬದುಗಳನ್ನು ನಿರ್ಮಾಣ ಮಾಡಿದ್ದೀವಿ. ಅದರಲ್ಲಿ ಫುಲ್ ನೀರು ಶೇಖರಣೆ ಆಗಿ ನಮ್ಮ ಇಂಗಿ ನಮ್ಮ ಜಮೀನಿಗೆ ಒಳ್ಳೆಯ ಫಲವತ್ತತೆಯನ್ನು ಕೊಟ್ಟಿದೆ.
ಜಮೀನಿನ ಬದುಗಳಲ್ಲಿ ಮೇವಿನ ಬೆಳೆ ಬೆಳೆಯಲು ಸಹಾಯ ಮಾಡಲಾಗಿದೆ. ಒಣಭೂಮಿಗೆ ಸೂಕ್ತವಾದ ಗೋಡಂಬಿ ಬೆಳೆಯಲು ಸಸಿಗಳನ್ನು ನೀಡಿ ಹೆಚ್ಚಿನ ಆದಾಯ ಬರುವಂತೆ ಮಾಡಲಾಗಿದೆ.
ಇಲ್ಲಿ ನಮ್ಮೂರಿಗೆ ಈ ಜಲನಯನ ಸಮಿತಿ ಬಂದ ಮೇಲೆ ಅವರು ಕೆಲವೊಂದಿಷ್ಟು ಮಾಹಿತಿ ಕೊಟ್ಟರು. ಮತ್ತು ನಮ್ಮನ್ನು ಟೂರೆಲ್ಲ ಕರ್ಕೊಂಡೋಗಿ ಅಲ್ಲಿ ಗೋಡಂಬಿ ಬೆಳೆದಿದ್ದ ಪ್ಲಾಟೆಲ್ಲ ತೋರಿಸಿದ್ರು. ಅಲ್ಲಿ ನೋಡಿ ಬಂದ ಮೇಲೆ ನಾವೊಂದು 200 ಗಿಡ ಗೋಡಂಬಿ ಗಿಡ ಹಾಕಿದ್ದೀವಿ.
ನಬಾರ್ಡಿಂದ ನಮಗೆ 79ನೇ ಸರ್ವೆ ನಂಬರ್ಗೆ ಹುಣಸೆ ಗಿಡ, ಗೋಡಂಬಿ ಗಿಡ ಕೊಟ್ಟು ನೀರು ಒಯ್ಯೋಕ್ಕೆ ಒಂದು ತೊಟ್ಟಿ ಕೊಟ್ಟು ತೊಟ್ಟಿಂದ ನಾವು ನೀರ ಬಳಸ್ಕೊಂಡು ಗಿಡ ಬೆಳೆಸ್ತಾ ಇದ್ದೀವಿ.
ರೈತರಿಗೆ ಹೆಬ್ಬೇವು, ಮೊಹಾಗನಿ, ತೇಗ, ಹೊಂಗೆ ಇನ್ನಿತರ ಸಸಿಗಳನ್ನು ಕೊಟ್ಟು ಆದಾಯ ಹೆಚ್ಚಿಸಿದಲ್ಲದೆ ಅರಣ್ಯ ಸಂಪತ್ತನ್ನು ಕಾಪಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ಅದರಲ್ಲಿ ನಾವು ಈಗ ಇಲ್ಲಿ ಮಹಾಗನಿ ಹಾಕಿದ್ದು ಸುಮಾರು ಒಂದು 3 ವರ್ಷದ ಗಿಡಗಳಿವು ಇಷ್ಟು ಎತ್ರಕ್ಕೆ ಬಂದಿದೆ. ಒಂದು 10-12 ವರ್ಷ ಅನ್ನೋದ್ರೊಳಗೆ ನಮಗೆ ಕಟಾವಿಗೆ ಬರೋಂಗೆ ಬೆಳೀತವೆ.
ದೇಸಿ ಗೋತಳಿಗೆ ಮಹತ್ವ ನೀಡಿದಲ್ಲದೆ ಅಜೋಲಾದಂತಹ ಪೌಷ್ಟಿಕ ಮೇವನ್ನು ಬೆಳೆಯಲು ಸಹಾಯ ಮಾಡಲಾಗಿದೆ.
ಕೃಷಿಯಲ್ಲಿ ಖರ್ಚು ಕಡಿಮೆ ಮಾಡಿ ಉತ್ತಮ ಇಳುವರಿ ಪಡೆಯಲು ಸಾವಯವ ಕೃಷಿ ಮಹತ್ವದ ಪಾತ್ರ ವಹಿಸುತ್ತದೆ. ಎರೆಗೊಬ್ಬರ ತೊಟ್ಟಿಗೆ ಸಹಾಯಧನ, ಜೀವಾಮೃತ ಹಾಗೂ ಪಂಚಗವ್ಯ ತಯಾರಿಸಿ ಬಳಸಲು ಉತ್ತೇಜನ ನೀಡಲಾಗಿದೆ.
ನಮಗಿಲ್ಲಿ ಜಲನಯನ ಕಡೆಯಿಂದ ಎರೆಹುಳದ ಗೊಬ್ಬರ ತೊಟ್ಟಿ ಕೊಟ್ಟಿದ್ದರು. ಅದರಿಂದ ನಾವು ಗೊಬ್ಬರ ಮಾಡಿ ಎಲ್ಲ ಮರಗಳಿಗೆಲ್ಲ ಹಾಕ್ತಾಯಿದ್ದೀವಿ. ಚೆನ್ನಾಗಿ ಇಂಪ್ರೂವ್ ಆಗ್ತಿದೆ ಮರಗಳು.
ಜೀವಾಮೃತ ಇದನ್ನು ನಾವು ಈ ಕೃಷಿ ವಿಜ್ಞಾನ ಕೇಂದ್ರದಿಂದ ಎಲ್ಲ ತಿಳ್ಕೊಂಬಿಟ್ಟು ಮಾಹಿತಿನ ಅದಕ್ಕೆ ಗಂಜು, ಸಗಣಿ, ಬೆಲ್ಲ, ಧೂಳು ಧಾನ್ಯದೆಲ್ಲ ಹಿಟ್ಟುಗಳೆಲ್ಲ ಜೋಡಿಸ್ಬಿಟ್ಟು ಒಂದು 15ರಿಂದ 16 ದಿವಸ ಕೊಳೆ ಹಾಕ್ಬೇಕು ಸರ್. ಅದನ್ನ ಕೊಳೆ ಹಾಕ್ಬಿಟ್ಟು ಒಂದೇ ಕಡೆ ತಿರುಗಿಸ್ತಾ ಇದ್ದು ಆಮೇಲೆ ಅದನ್ನು ನಾವು ಗಿಡಕ್ಕೆ ಯಾವುದಕ್ಕೆ ಸಸಿಗಳಿಗೂ ಯಾವುದಕ್ಕೂ ದೊಡ್ಡ ಮರಗಳಿಗಾಗಲಿ ಯಾವ್ದಕ್ಕಾದ್ರು ಒಯ್ಬೋದು ಸರ್.
ಎರೆಹುಳು ತೊಟ್ಟಿ ಕಾರ್ಯಕ್ರಮ ಒಂದು 55, ಮತ್ತು ಸಣ್ಣ ಒಂದು ಬಯೋಡೈಜೆಸ್ಟರ್ ಮಾಡ್ತಕ್ಕಂಥದ್ದು, ಜೀವಾಮೃತ ತೊಟ್ಟಿಗಳನ್ನು ಮಾಡಿಕೊಡ್ತಕ್ಕಂಥದ್ದು, ಆನಂತರ ಒಂದು 20 ನಾಟಿ ಹಸುಗಳನ್ನು ಜನರಿಗೆ ಕೊಟ್ಬಿಟ್ಟು ನಾಟಿ ಹಸು ಮತ್ತು ಗೊಬ್ಬರ ತಯಾರಿಕೆ ಮಾಡ್ತಕ್ಕಂಥದ್ದು. ಕೃಷಿ ವಿಜ್ಞಾನ ಕೇಂದ್ರದ AMC ಅಂದರೆ ಸೂಕ್ಷ್ಮಾಣು ಜೀವಿಗಳನ್ನು ಜಾಸ್ತಿ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಗೆ AMC ಕೂಡ ಡೆಮಾನ್ಸ್ಟ್ರೇಷನ್ಸ್ ಮಾಡಿಕೊಟ್ಟಿದ್ದೀವಿ.
ಕೃಷಿಯಲ್ಲಿ ಹವಾಮಾನ ವೈಪರೀತ್ಯ ತಡೆಗೆ ಪೂರಕವಾಗಿ ಕೃಷಿ ತ್ಯಾಜ್ಯಗಳ ಸಮರ್ಪಕ ಬಳಕೆ, ಹಸಿರೆಲೆ ಗೊಬ್ಬರ, ಸಮಗ್ರ ಕೃಷಿ, ಬಹುಬೆಳೆ ಪದ್ಧತಿ, ಸಿರಿಧಾನ್ಯ ಬೆಳೆ ಮತ್ತು ಅಂತರ್ ಬೆಳೆ ಬೆಳೆಯಲು ನೆರವು ನೀಡಲಾಗಿದೆ.
ಸೊ ನೆಚ್ಕೊಂಡಿರೋದು ಅಂದರೆ ನಮಗೆ ಚಿಕ್ಕನಾಯಕನಹಳ್ಳಿ ತಾಲೂಕು ಅತೀ ಕಮ್ಮಿ ಮಳೆ ಬರ್ತಕ್ಕಂಥ ಒಂದು ತಾಲೂಕು. ಅದರಿಂದ ನಾವು ತೆಂಗಿನ ಮೇಲೆ ಅವಲಂಬಿತವಾಗಿದ್ದೀವಿ. ಅದಕ್ಕೋಸ್ಕರ ಬರೀ ತೆಂಗನ್ನು ಮಾತ್ರ ನಂಬದಲ್ಲೇ ಅದರೊಳಗಡೆನೆ ನಾವು ಸುಮಾರು ಬೆಳೆಗಳನ್ನು ಬೆಳೆದು ನಾವು ಸಮಗ್ರವಾಗಿ ಕೃಷಿ ಮಾಡಿದಾಗ ಒಬ್ಬ ರೈತ ಸ್ವಾವಲಂಬಿ ಆಗೋದಕ್ಕೆ, ಆರ್ಥಿಕವಾಗಿ ಸದೃಢವಾಗೋದಕ್ಕೆ ಸಾಧ್ಯ ಆಗ್ತದೆ.
ಪರ್ಯಾಯ ಬೆಳೆ ಉತ್ತೇಜಿಸಲು ರಾಗಿ, ತೊಗರಿ, ಅವರೆ ಬೀಜಗಳನ್ನು ನೀಡಲಾಗಿದೆ. ಆಧುನಿಕ ವ್ಯವಸಾಯ ಪದ್ಧತಿಗಳನ್ನು ರೈತರಿಗೆ ಕಲಿಸಿ ಕೃಷಿ ತ್ಯಾಜ್ಯವನ್ನು ಮುಚ್ಚಿಗೆ ಮಾಡುವುದರ ಮೂಲಕ ಹೆಚ್ಚಿನ ಲಾಭ ಗಳಿಸುವ ಸುಲಭ ಉಪಾಯ ಹೇಳಿಕೊಡಲಾಗಿದೆ.
ಮರದಿಂದ ಬರ್ತಿದ್ದ ಗರಿ, ಎಡಮಟ್ಟೆ ಇದೆಲ್ಲ ಸುಟ್ಟಾಗ್ತಿದ್ವು. ಈ ಗರಿಗಳನ್ನೆಲ್ಲ ಮಲ್ಚಿಂಗ್ ಮಾಡಿ ನೀವು ಗೊಬ್ಬರ ಜಾಸ್ತಿ ಹಾಕೋದು ಸ್ವಲ್ಪ ಕಡಿಮೆ ಆಗುತ್ತೆ.
ತಳಿ ಹಾಗೂ ಬೀಜ ಸಂರಕ್ಷಣೆ ಮಾಡಲು ನೆರವು ನೀಡಲಾಗಿದೆ. ಈ ಭಾಗದ ರೈತರಿಗೆ ಜೇನು ಕೃಷಿ ತರಬೇತಿ ನೀಡಿ ಜೇನು ಪೆಟ್ಟಿಗೆಗೆ ಸಹಾಯಧನ ಕೊಟ್ಟು ಜೇನು ಸಾಕಣೆ ಉತ್ತೇಜಿಸಲಾಗಿದೆ.
ಜೇನನ್ನು ಯಾವ ರೀತಿ ಸಾಕಬೇಕು ಮತ್ತು ಅದರಿಂದ ಆಗೋ ಉಪಯೋಗಗಳ ಬಗ್ಗೆ ಮಾಹಿತಿ ಕೊಟ್ಟು ಕಡಿಮೆ ಮಟ್ಟದ ವಂತಿಗೆ ಪಡೆದುಕೊಂಡು ರೈತರಿಗೆ ಜೇನು ಪೆಟ್ಟಿಗೆಗಳನ್ನು ಕೊಟ್ಟರು.
ಅದರಿಂದ ನಮಗಿಲ್ಲಿ ನಮ್ಮ ತೋಟಗಳಲ್ಲಿ ಕೂಡ ಒಂದು ಪರಾಗಸ್ಪರ್ಶದಿಂದ ಒಳ್ಳೆ ಬೆಳೆನೂ ಕೂಡ ಇಳುವರಿ ಬರ್ತಾಯಿದೆ.
ಊರಿನ ಜನರಿಗೆ ಕೈತೋಟ ನಿರ್ಮಾಣ ಮಾಡುವಲ್ಲಿ ಸಹಾಯ ಮಾಡಿ ತಮಗೆ ಬೇಕಾದ ಪೌಷ್ಟಿಕ ಹಣ್ಣು ಹಾಗೂ ತರಕಾರಿಗಳನ್ನು ತಾವೇ ಬೆಳೆದುಕೊಳ್ಳುವಂತೆ ಮಾಡಲಾಗಿದೆ.
ಪಪ್ಪಾಯಿ, ನುಗ್ಗೆಕಾಯಿ, ನುಗ್ಗೆ ಸೊಪ್ಪು, ಸೀಬೆಹಣ್ಣು ಇವೆಲ್ಲ ಪೌಷ್ಟಿಕ ಆಹಾರಗಳು ನಮಗೆ ನಮ್ಮ ತೋಟದಲ್ಲೇ ಸಿಗುತ್ತೆ. ಇದರಿಂದ ಆರೋಗ್ಯ ಕೂಡ ವೃದ್ಧಿಸುತ್ತೆ.
ಸೋಲ್ಮ ಸ್ಕೂಲು ಮುಂಭಾಗದಲ್ಲಿ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಅಲ್ಲಿ ಗಿಡ ಹಾಕ್ಸಿದ್ವಿ, ಸೊಪ್ಪಿನ ಬೀಜ ಹಾಕ್ಸಿದ್ವಿ. ಆ ಮಕ್ಕಳು ತಿನ್ನೋಕ್ಕೋಸ್ಕರ ಆ ಸೊಪ್ಪನ್ನು ಅವತ್ತಿಗೆ ಅವತ್ತಿಗೆ ಬಿಸಿ ಊಟಕ್ಕೆ ಬಳಸ್ತಾ ಇದ್ದಾರೆ ಇವತ್ತು.
ಸ್ವಸಹಾಯ ಸಂಘಗಳಿಗೆ ಸಹಾಯ ಮಾಡಿ ಈ ಭಾಗದ ಜನರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಲಾಗಿದೆ.
2019ನೇ ಇಸ್ವಿನಲ್ಲಿ ನಮ್ಮದು ನೆಲಜಲ ರೈತ ಉತ್ಪಾದಕರ ಕಂಪ್ನಿ ನಬಾರ್ಡ್ನಿಂದ ಅನುಮೋದನೆಗೊಂಡು 2021ನೇ ಇಸ್ವಿನಲ್ಲಿ ನಮಗೆ ಕಂಪ್ನಿ ಆ್ಯಕ್ಟಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ನಾವು ಮುಖ್ಯವಾಗಿ ಇಲ್ಲಿ ರೈತರಿಗೆ ಟಾರ್ಪಲ್ಲು, ಗೊಬ್ಬರ, ಬಿತ್ತನೆ ಬೀಜ ಮತ್ತು ಸ್ವಲ್ಪ ಗ್ರಾಸರೀಸ್ ಐಟಮ್ಸು, ಸಿರಿಧಾನ್ಯಗಳು ನಮ್ಮದ್ರಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ ಬೆಲೆನ.
ಮಹಿಳೆಯರಿಗೆ ಸಂಘಗಳ ಮೂಲಕ ಬಡ್ಡಿ ರಹಿತ ಸಾಲ ಹಾಗೂ ವಿವಿಧ ತರಬೇತಿ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ಕೆಲಸಗಳು ಮಾಡ್ಕೊಳೋರು, ವ್ಯವಹಾರ ಮಾಡೋ ಅಂಥವ್ರಿಗೆ ಬಡ್ಡಿ ರಹಿತ ಸಾಲನೂ ಕೊಡ್ತೀವಿ ಅಂತ ಹೇಳಿದ್ರು. ಜಮೀನಿರೋ ಅಂಥವ್ರಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಅವ್ರಿಗೂ ಕೊಡಿಸಿದ್ವಿ, ನಾವು ವ್ಯವಹಾರಸ್ಥರಿಗೂ ಕೊಡಿಸಿದ್ವಿ.
ವನಿತೆಯರಿಗೆ ಸ್ವಯಂ ಉದ್ಯೋಗ ಪ್ರಾರಂಭಿಸಲು ಸಹಾಯ ಮಾಡಲಾಗಿದೆ.
ಹಸು ಸಾಕಾಣಿಕೆಗೆ ನಮಗೆ ಸಾಲ ಸೌಲಭ್ಯ ಕೊಟ್ಟಿದ್ದಾರೆ. ಅದರಿಂದ ನಾವೆಲ್ಲ ಹಸುಗಳು ತಂದು ಸಾಕೊಂಡಿದ್ದು, ನಾಟಿ ಹಸುಗಳು ತಂದು ಸಾಕೊಂಡಿದ್ದೀವಿ.
ನಾವು ಕೂಡ ಒಂದು ಚಿಕ್ಕದಾಗಿ ನಮ್ಮ ಜೆರಾಕ್ಸ್ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಿದ್ವಿ. ಅದಕ್ಕೆ ಇವಾಗ ನಬಾರ್ಡಿಂದ ಧನ ಸಹಾಯ ಮಾಡಿರೋದ್ರಿಂದ ನಾವು ಕೂಡ ಇನ್ನು ಜೆರಾಕ್ಸ್ ಮಿಷಿನ್ನು, ಕ್ಯಾಮ್ರಾಗಳು ಎಲ್ಲ ತಗೊಂಡು ಮುಂದುವರಿಯೋಕ್ಕೆ ಸಾಧ್ಯ ಆಗಿದೆ.
ನಮಗೆ ಒಂದು ಸ್ವಲ್ಪ ಇದು ಎಮ್ಮೆ ಸಾಕೋದಕ್ಕೆ ಒಂದು ಇನ್ನೊಂದಕ್ಕೆ ಎಲ್ಲ ಅನುಕೂಲ ಕೊಟ್ಟಿದ್ದಾರೆ.
ಸಮಗ್ರ ಕೃಷಿ ಮತ್ತು ಹವಾಮಾನ ಆಧಾರಿತ ಬೆಳೆ ಅಭಿವೃದ್ಧಿ, ಸಾವಯವ ಕೃಷಿ ಮತ್ತು ಸಮಗ್ರ ರೋಗ ಕೀಟ ನಿಯಂತ್ರಣದ ಬಗ್ಗೆ ಪುಸ್ತಕ ಹೊರತಂದು ರೈತರಿಗೆ ನೀಡಲಾಗಿದೆ.
ಒಟ್ಟಾರೆ ಹೇಳೋದಾದರೆ ಈ ಯೋಜನೆಯಿಂದ 68 ಕೋಟಿ ಲೀಟರ್ ನೀರು ಹಿಂಗುವಷ್ಟು ವ್ಯವಸ್ಥೆ ಆಗಿದೆ ಹಾಗೂ 245 ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕುಟುಂಬಗಳು ಸೇರಿ 968 ಕುಟುಂಬಗಳಿಗೆ ಅನುಕೂಲವಾಗಿದೆ.
ಒಟ್ಟಿನಲ್ಲಿ ಈ ಭಾಗದ ಜನರ ಜೀವನ ಮಟ್ಟ ಹೆಚ್ಚಿಸಿದ್ದಲ್ಲದೆ ಪರಿಸರ ಸಂರಕ್ಷಣೆ ಮಾಡುವಲ್ಲಿ ಈ ಯೋಜನೆ ಯಶಸ್ವಿಯಾಗಿದೆ.